ಸ್ನೇಹಿತರೆ, ಏನ್ ಹೆಸರು ನಿಮ್ದು?
ಸರ್, ವಿಡಿಯೋ ತಗೊಂಡ್ಬೇಡಿ,
ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ತೆಗೀರಿ ಅದನ್ನ ಮೊದ್ಲು.
ಕಿಚ್ಬೇಡಿ ಅಣ್ಣ, ಕಿಚ್ಬೇಡಿ. ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕವಾದ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋ
ಯಾರೋ ಯಾವ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು?
ಇಲ್ಲ, ಇವರು ಇದೆಲ್ಲ ಅಡ್ಡ
ಎಲ್ಲಿ ಅವ್ರು ಇವರು?
ಬ್ಯಾಂಗ್ಳೂರೇ,
ಹಾಕಿ
ಹಾ,
ಬ್ಯಾಂಗ್ಳೂರ್,
ಇದೆಲ್ಲ
ತೆಗೀರಿ ಇದನ್ನ ಮೊದ್ಲು.
ಬೆಂಗಳೂರೇ.
ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗೆ ರೈಟ್ಸ್ ಇಲ್ಲ.
ಹಂಡ್ರೆಡ್ ಇಯರ್ಸ್ ಆಯ್ತು ನಮ್ಗೆ.
ನೀ ಎಷ್ಟು ವರ್ಷನಾರಪ್ಪ, ಇದನ್ನ ತೆಗೀದು ಫಸ್ಟ್.
ಹಂಡ್ರೆಡ್ ಏನ್ ಯಾವ ಎಲ್ಲಿಂದ ಅಂತ ಕೇಳ್ಬೇಡಿ ನನ್ಗೆ.
ತೆಗೀರಿ ಇದನ್ನ. ಏ
ಎಲ್ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳಿ? ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬೇಡಿ, ಮುಟ್ಬಾರ್ದು.
ನನ್ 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 ಫೇಸ್ ನನ್ ಫೇಸ್ ನನ್ ಫೇಸ್ ರೆಕಾರ್ಡ್ ಮಾಡಬೇಡಿ.
ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿಂದ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ, ಅರಗಬೇಡಿ, ಬರ್ಬೇಡ.
ಹಾ, ನೀವು ಬರ್ಬೇಡಿ, ನೀವು ಬರ್ಬೇಡಿ, ನೀವು ಬರ್ಬೇಡಿ.
ಅಲ್ಲ, ನೀನ್ ಬಂದ್ ನೀನ್ ನಿಂತ್ಕೋ ಸೈಡ್ಗೆ. ನಾನು ನಾವು ನಮ್ ಪರಿಚಯ ನಿನ್ಗಿಲ್ಲ. ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್
ಏ, ನಮ್ಗೆ ಏನಿಲ್ಲ ಮಾ, ನೀವ್ ಹೋಗಿ.
ಏನು ಆದಿತ್ಯ
ಹಿಂದಕ್ಕೆ ನಿಂತ್ಕೋ, ನೀನ್ ನಿಂತ್ಕೋ.
ನಾನು ಯಾಕೆ ಹೋಗ್ಬೇಕು?
ಏನ ನೀನ್ ನಾನ್ ಯಾಕೆ ಹೋಗ್ಬೇಕು?
ನಾನು ಯಾಕೆ ಹೋಗ್ಬೇಕು?
ಸರ್,
ರೆಕಾರ್ಡ್ ಮಾಡಬೇಡಿ.
ಹಾ, ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದು.
ಅದ್ ಮಾಡ್ಬೇಕು, ಅದ್ ಮಾಡಿ, ಅದ್ ಮಾಡಿ.
ನೀನ್ ಎಲ್ಲಿಂದನೋ ಬಂದ್ ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ.
ಹೋಗಿ ಸರ್ ನೀವು.
ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ.
ಮಾರ್ವಾಡಿ ಇಲ್ಲ ನಾವು.
ಅರ್ಥ ಆಗ್ತಾ ಇದ್ಯಾ? ಹಾ, ಮಾತಾಡು ಮಾತಾಡು ಮಾತಾಡಾಯ್ತು.
ಹಾ, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
Sir, Marwari ಗಿರ್ವಾಡಿ ಅಂತ ಹೇಳ್ಬೇಡಿ
Don't touch my phone. ನನ್ ಫೋನ್ ಹಚ್ಬಾರ್ದು, ಬೇಡ.
ಹಾ, then then don't come over here and act like hooligans.
ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ, ಇದು ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ ತೆಗೀರಿ ಮೊದ್ಲು ಇದನ್ನ.
ನಿಮ್ಮನೇನಾ?
ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ, ನಿನಗೆ ಈಗಲ್ಲ, ಒಂದು ದಿನ ಒಂದು ದಿನ ತೋರಿಸ್ತೀನಿ,
ನಿಮ್ಮನೇನಾ? ನಿಮ್ಮನೇನಾ? ಹೋಗಿ ಸುಮ್ನೆ.
ಸರ್.
ನಾನ್ ತೋರಿಸ್ತೀನಿ.
ತೋರ್ಸಿ ಸರ್, ತೋರ್ಸಿ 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 ತೋರ್ಸಿ
ಹೂ ಹ್ಯಾಮ್ ಹೈ, ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, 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 ತೋರಿಸ್ತೀನಿ.
Hundred people acting like you.
ನಮಸ್ಕಾರ
ತೆಗೀರಿ ಅದನ್ನ, ತೆಗೀರಿ ಫಸ್ಟ್, ತೆಗೀರಿ,
ಸರ್.
ಸರ್.
ನಾವ್
ತೆಗೀರಿ ಅದನ್ನ ಮೊದ್ಲು, ಮೊದ್ಲು ಅದನ್ನ ತೆಗೀರಿ.
ನಮಸ್ಕಾರ.
ನೀವು ನಮಸ್ಕಾರನೂ ಬೇಡ, ನಿಮ್ಮ ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಹುಟ್ಟು ಬೆ ಹುಟ್ಟು ಬೆಳೆದಿರೋದು ಈ ಊರು. ಒಂದ್ ನಿಮಿಷ ತಾಳಿ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಹಾ,
ಸರ್ ಈಗ ನೋಡಿ
ಒಂದ್ ನಾನು ಒಂದ್ ನಿಮಿಷ ಇರ್ರಿ,
ನಾವು
ನಮ್ಗೆ ಸರ್,
ಒಂದ್ ನಿಮಿಷ
ಏನ್ ಹೇಳ್ತೀರಾ?
ನಮ್ಮ ಮನೆ ಮುಂದೆ
ಇರ್ರಿ, ನನ್ನ ಪ್ರಶ್ನೆ ಇಷ್ಟೇ.
ಮಾರ್ವಾಡಿ ಗೀರ್ವಾಡಿ ಏನು?
ಏನದು?
ಹಾ, ಏನದು?
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು
ಹಾ, ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ನಿಮ್ ಹೆಸರೇನು?
ಮಾರ್ವಾಡಿ ಏನಾಡಿ ಏನು?
ಹೌದು
ಯಾಕೆ
ಸರ್, ಏನ್
ಹೌದು
ಅದ್ ಯಾಕೆ
ಮಾರ್ವಾಡಿ ಅಂತ ಯಾಕೆ ಹಾಕ್ತೀರಾ
ಹೌದು,
ಅದ್ ಯಾಕೆ
ನೀವು?
ನಾನು ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಯಾಕೆ ಏನ್ ಏನ್ ಗಾಂಚಲಿ, ಏನ್ ಗಾಂಚಲಿ
ಗಾಂಚಲಿ?
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ತೋರ್ಸಿದ್ವಿ? ಏನ್ ಗಾಂಚಲಿ ತೋರ್ಸಿದ್ವಿ? ಏನ್ ಗಾಂಚಲಿ, ಏನ್ ಗಾಂಚಲಿ ತೋರ್ಸಿದ್ವಿ? ಏನ್ ಗಾಂಚಲಿ ತೋರ್ಸಿದ್ವಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ, ಇದನ್ನ ಹೇಳ್ದೆ ತಾನೆ ತೆಗೀರಿ ಅಂತ ಹೇಳಿ, ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ.
ನೀವ್ ತೋರಿಸ್ತಾ ಇದ್ದೀರಿ ಗಾಂಚಲಿ, ನಾವೇನು ಗಾಂಚಲಿ ತೋರಿಸ್ತಾ ಇಲ್ಲ. ನಾವು ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ಏನ್ ನಾಟಕ ಆಡ್ತಾ ಇದ್ದೀರಾ?
ಮರ್ಯಾದೆ
ನಾಟಕ ಆಡ್ತಾ ಇದ್ದೀರಾ? ಏಯ್, ನಾಟಕ ಆಡ್ತಾ ಇದ್ದೀರಾ? ತೋರ್ ಆಯ್ತು, ಮಾತಾಡು ಮಾತಾಡು ಮಾತಾಡು, ನೀ ಮಾತಾಡು, ಗೊತ್ತಾಯ್ತು?
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು. ಮರ್ಯಾದೆಯಿಂದ ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ತೆಗೀರಿ ಫಸ್ಟ್ ಇದನ್ನ.
ನೀವೇ
ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಸರ್, ನಮ್ಮ ಮನೆ ಮುಂದೆ, ನಮ್ಮ ಮುಂದೆ ಸರ್, ಒಂದ್ ನಿಮಿಷ
ಈ ಪ್ಲೇಸ್ ಯಾರ್ದ್ರಿ?
ದೊಡ್ಡ
ಇದು ಯಾರ್ದಿದು?
ಆರಾಮಾಗಿ, ಒಂದ್ ನಿಮಿಷ.
ಇದು ಯಾರ್ದು ಪ್ಲೇಸ್ ರೇ?
ನಾವಿರೋದು ಈ ಊರಲ್ಲಿ.
ನೀವ್ ನಾವ್ಯಾರು?
ಏನದು?
ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ, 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 ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ.
ನಾವು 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 ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು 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 ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು ಇಲ್ಲಿನೇ ಹುಟ್ಟಿದ್ದು, ನಾವೇ ಬೆಳೆದಿದ್ದು ಇಲ್ಲಿ, ಅರ್ಥ ಆಯ್ತಾ?
ಇದು ಫಸ್ಟ್ ಆಫ್ ಆಲ್ ತೆಗೀರಿ, ಇದು ಫಸ್ಟ್ ತೆಗೀರಿ ಇದನ್ನ. ಸ್ನೇಹಿತರೆ, ಜಾಗ ನೋಡಿ, ಪಬ್ಲಿಕ್ ಪ್ಲೇಸ್ ಇದು.
ನಂಗ್ ಪಾರ್ಕಿಂಗ್ ಅಲ್ಲಿ ಹಾಳ್ ಮಾಡಿದೀರಾ. ರೋಡ್ ಹಾಳ್ ಮಾಡ್ಬಿಟ್ಟು ಇವತ್ತೇನ್ ಮಾತಾಡ್ತೀರಾ?
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ ಕೊಡಿ.
ನಾವ್ ಯಾರು ನಮಗ್ ಕೇಸು ಬೇಡ,
ಕೊಡ್ತೀವಿ ಸರ್, ಕೊಡ್ತೀವಿ.
ಸ್ನೇಹಿತರೆ, ಇದು ಬಂದು ಒಂದು ಪಬ್ಲಿಕ್ ಜಾಗ
ಕೇಸು ಬೇಡ, ಏನು ಬೇಡ.
ಪಬ್ಲಿಕ್ ಜಾಗದಲ್ಲಿ ಎಲ್ಲ ಏನು ಇವ್ರು?
ನೋಡಿ. ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು. ಇದು ಯಾರ್ದು? ಅದು ಇದು ಯಾರ್ದು ಜಾಗ? ಯಾವ್ದು ಇರ್ದು? ನನ್ಗೆ ಆನ್ಸರ್ ಇಷ್ಟ.
ನಿಮ್ದು ಆಸ್ತಿ.
ಇವತ್ತು ನಂದು ಅಲ್ಲ, ನಿಮ್ದು ನಿಮ್ದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ಸಾರ್ವಜನಿಕರ ತಾನೇ ಇದು.
ಮತ್ತೆ ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ ನಮ್ದಿಲ್ಲ ಅಂತ. ನಮ್ದು ಇಲ್ಲ ಸರ್.
ಇದು ಸಾರ್ವಜನಿಕರ ತಾನೇ.
ಏನಾಗತ್ತಂದ್ರೆ ಸರ್, ಒಂದ್ ನಿಮಿಷ ಕೇಳ್ತೀರಾ ಸರ್?
ಒಂದ್ ನಿಮಿಷ ಪ್ಲೀಸ್. ಇದು ಜಾಗ ಯಾರ್ದು?
ದಯವಿಟ್ಟು ನೀವು ಕೇಳ್ತೀರಾ ಸರ್?
ಜಾಗ ಯಾರ್ದು ಇದು? ಈ ಜಾಗ ಯಾರ್ದು ಸರ್ ಇದು?
ಸರ್, ಪಬ್ಲಿಕ್ ಬಟ್ ನಮ್ಗೆ ಹೋಗೋದು ಹೋಗೋದು ಬರಕ್ಕೆ ಕೇಳ್ತೀರಾ?
ಪಬ್ಲಿಕ್ ಆದ್ಮೇಲೆ ಒಂದ್ ಹಾ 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 ಯಾರ್ದು?
ದಯವಿಟ್ಟು ಒಂದ್ ಮಾತು ಕೇಳ್ತೀರಾ? ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ನೀ ಅದನ್ನ ಆ ಪ್ರಾಬ್ಲಮ್, ಒಂದ್ ನಿಮಿಷ, ಆ ಪ್ರಾಬ್ಲಮ್ಗೋಸ್ಕರ ಆ ಪ್ರಾಬ್ಲಮ್ಗೋಸ್ಕರ ಆ ಕೇಳ್ರಿ.
ನಮ್ಗೆ ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಇಂದ sir, I am staying over here. ನಾನು ಇಲ್ಲಿ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಇಂದ ನಾನು ನೈನ್ಟೀನ್ ಸೆವೆಂಟಿ ನೈನ್ ಇಂದ ನಾನು ಇಲ್ಲಿ ಇರ್ತಾ ಇರೋದು.
ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ, ನಾಳೆ ತೋರಿಸ್ತೀನಿ ನಾನು.
ಹಾ
ನಾನು ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಜೊತೆ ಬಂದಿರೋದ್ರಿಂದ ನೀವು ನನ್ನ ಬಗ್ಗೆ ನಿಮಗೆ ಗೊತ್ತಿಲ್ಲ ಬ್ರದರ್.
ಸರ್, ನಾವು ಫ್ಯಾಮಿಲಿ ಅವರೇ ಸರ್, ನಾವು ಫ್ಯಾಮಿಲಿ ಅವ್ರು. ನಾವೇನ್ ಓ
ವೆಲ್ ಮೀಟ್, ನಾಳೆನೆ ಮೀಟ್ ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ. ಶೇಖಂಡ್ ನಾನೇ ಕೊಡ್ಲಿ ನಿನ್ಗೆ, ನಾನೇ ನಿನಗ್ ಶೇಖಂಡ್ ಕೊಡ್ಲಿ.
ಸರ್, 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 ಇದೆಲ್ಲ ನಮ್ಗೆ ಧಮಕಿ ಕೊಡ್ಬೇಡಿ ನೀವು.
ನಾನು ಧಮ್ಕಿ ಕೊಡ್ತಾ ಇರೋದಲ್ಲ, ಆತ ಹೇಳ್ದಲ್ಲ.
ಧಮಕಿ ಕೊಡ್ಬೇಡಿ ನಮ್ಗೆ. ನಮ್ಗೆ ಧಮ್ಕಿ ಧಮಕಿ ಕೊಡ್ಬೇಡಿ.
ಏನ್ ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ?
ನೀವ್ ಮಾಡಿ ಫಸ್ಟ್, ನೀವ್ ಮಾಡಿ, ನೀವ್ ಮಾಡ್ರಿ ಫಸ್ಟ್, ಮತ್ ಮಾಡ್ತೀವಿ.
ಆಯ್ತು, ಬಿಡಿ ಬಿಡಿ ಬಿಡಿ, ಒಂದ್ ನಿಮಿಷ ಬಿಡಿ. ನೀವ್ ಹೇಳ್ತೀರಿ ಆ ಮಾಡ್ತೀರಾ?
ಹಾ, ನೀವ್ ಫಸ್ಟ್ ಮಾಡಿ, ನೀವ್ ಫಸ್ಟ್ ಮಾಡಿ, ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ತೆಗಿಯಲ್ಲ ಇದನ್ನ. ತೆಗೀರಿ ಎತ್ತಾಳೆ. ಯಾವನ್ಗ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ದೀರಾ ನನಗೆ? ತೋರಿಸ್ತೀನಿ, ವೆಯ್ಟ್ ವೆಯ್ಟ್ ಬೇಡ, ತೆಗೀರಿ ಇದನ್ನ, ತೆಗೀರಿ ಫಸ್ಟ್ ಇದನ್ನ. ಯಾವನ್ ಮನೆ ತೆಗೀರಿ? ಯಾವೊಂದು ಮನೆ ಇದು? ಅವ್ರ ಅಪ್ಪಂದ ಇದು ಜಾಗ ಇದು,
ಏ, ಅರ್ಥ ಹೇಳ್ಬೇಡಿ.
ನನ್ನ ಅಪ್ಪಂದರಿ ಇದು.
ನಿಮ್ಮಪ್ಪಂದ ಎಲ್ಲಿದೆ ಹೆಸರು?
ಹೌದು, ನಿಮ್ಮ ಅಪ್ಪಂದ ಅನ್ನೋದಕ್ಕೆಲ್ಲಿದೆ ಹೆಸರು?
ಎಲ್ಲಿ ಎಲ್ಲಿದೆ ಹೆಸರು?
ನಿಮ್ಮ ಹೆಸರಲ್ಲಿದೆ?
ಎಲ್ಲಿ ಹೆಸರು? ಎಲ್ಲಿದೆ ಹೆಸರು?
ಎಲ್ಲಿದೆ ಹೆಸರು? ಎಲ್ಲಿದೆ ನಿಮ್ಮ ಹೆಸರಲ್ಲಿದೆ?
ಎಲ್ಲಿದೆ? ನಾನ್ ಹೇಳ್ದ ನಮ್ದು ಅಂತ? ನಾನ್ ಹೇಳ್ದ ನಮ್ಮಂತ?
ನಾನ್ ಹೇಳ್ತಾನೆ, ನಾನ್ ಹೇಳ್ತಾ ಇರೋದು ತೆಗಿಬೇಕು ಅಂತ ಹೇಳ್ತಾ ಇದ್ದು.
ಏ, ನಾನ್ ಹೇಳ್ದ ನಾನ್ ಹೇಳ್ದ ನಮ್ದು ಅಂತ?
ನಾನ್ ಹೇಳ್ದೆ ತೆಗಿಬೇಕು ಅಂತ ಹೇಳಿ. ನಾನ್ ಹೇಳ್ದೆ ಅಂತಂದ್ರೆ ಮನೆ ಹೆಂಗ್ ಹೇಳ್ತಾರೆ ತೆಗಿಯಲ್ಲ ಅಂತ?
ನಾನ್ ರೀ, ನಾನ್ ಹೇಳ್ದ ನಮ್ದಂತ?
ಮಾತಾಡ್ರಿ, ಮಾತಾಡ್ರಿ, ಸೂಪರ್, ಒಳ್ಳೇದು, ಮಾತಾಡ್ರಿ, ಮಾತಾಡ್ರಿ, ಬೊಂಬಾಟು, ಅದ್ಭುತ, ಮಾತಾಡ್ರಿ.
ಮತ್ತೆ ರೀ, ಮತ್ ಹೋಗ್ರಿ ನೀವು.
ಯಾರು ನಾನು?
ಸಿಗತ್ತಲ್ಲ.
ಯೋ, ನೀನ್ ತೆಗಿಯಕ್ ಹೇಳಿದಿದ್ರೆ ಗಾಂಚಾಲಿ ಮಾತಾಡ್ಬೇಡ ನೀನು.
ಏ,
ನಾನ್ ತೆಗಿಲಿ ಅಂತ ಹೇಳ್ತೀನಿ. ಏನು ಹೋಗು, ಏನು ಹೋಗು. ಏ ತೆಗಿಯಪ್ಪ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ ಇದನ್ನ, ತೆಗೀರಿ, ತೆಗೀರಿ.
ಏನು ಏನು ಗಾಂಚಲಿ ಮಾತಾಡಿಲ್ಲ ಸರ್ ನಾವು. ನಮ್ಗೆ ತೊಂದರೆ ಆಗತ್ತೆ, ಅದಕ್ಕೆ ನಾವು ಸರ್.
ಏನ್ ಪ್ರೀತಿ ಇದೆ ನೀವು? ನೀವು ಒಂದ್ ನಿಮಿಷ ಕೇಳು, ನೀನು ದಬಾಯಿಸ್ತೆ, ನೀನು ದಬ ಅವನು ಇವನು ಅನ್ಬೇಡ, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅವನು ಇವನು ಅನ್ಬಾರ್ದು, ಅನ್ಬಾರ್ದು, ಅವನು ಇವನು ಮುಟ್ಟಿಸ್ತಾನೆ.
ನಿಮ್ಗೆ ಏನ್ ಗೊತ್ತ?
ಮಾತಾಡ ಮಾತಾಡು ಮಾತಾಡ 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 ಮಾತಾಡಲೇ ಮಾತಾಡ ಮಾತಾಡ.
Entire issue.
ನೀವು ಮಾತಾಡ್ರಿ ಆಯ್ತು. ನಾನು ಆನ್ಸರ್ ತಕೊಳ್ಳಿಲ್ಲ ಅಂದ್ರೆ ತಿಕ್ಕಾ ಗಂಚಲೆ ಗಂಚಲೆ. ಸ್ನೇಹಿತರೆ, ಇವನೆಲ್ಲಿಂದ ಬಂದು ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾರಿಕೇಡ್ಗಳನ್ನ ಒಂದ್ ಇಂಚ ರೋಡ್ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ದ. ನೀವೇ ನೋಡ್ತಾ ಇದ್ದೀರ ನೋಡಿ, ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮಕಿ. ಈಗಲ್ಲ ನಾನೇನು ಮಾತಾಡಲ್ಲ. ಏ, ಬಾಪ ಇಲ್ಲಿ ತಗೋ ಇದನ್ನ. ಏ ಇವ್ರ ತಗೊಳ್ಳಿ ಬನ್ನಿ, ಇದನ್ನ ತಗರಿ ಬನ್ನಿ. ಆ ಯಾರ್ದು? ಇನ್ಯಾರ್ದು ಅದು? ಇದನ್ನ ಹಾಕಿರೋದು ಯಾರು? ಏ ಬರ್ರಿ ಇಲ್ಲ, ಯಾರು ರೆಸ್ಟೋರೆಂಟ್ ಅವರು? ಏ ಬರ್ರಿ ಇಲ್ಲ, ಯಾರು ರೆಸ್ಟೋರೆಂಟ್ ಅವರ? ಏ ಕರ್ರಿ ಅವ್ರು ಯಾರು ಅವರು?
ಕರೀರಿ, ಬಿಡ್ಬೇಡಿ ಇವತ್ತು, ಹರೀರಿ.
ಬರ್ತೀನಿ ಬರ್ತೀನಿ, ಇದು ಪ್ರಾರಂಭ ಮಾಡ್ತೀನಿ, ಬರ್ರಿ. ಸ್ನೇಹಿತರ, ಎಷ್ಟು ಗಾಂಚಾಲಿಗಳು ಮಾಡ್ತಾ ಇದಾರೆ ನೋಡಿ. ಗಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ, ಬ್ಯಾರಿಕೇಡ್ ಇಲ್ಲಿ ಹಾಕೋದಂತೆ. ಇಲ್ಲಿ ನೋಡಿ, ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು. ಈ ಬ್ಯಾರಿಕೇಡ್ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ, ಇದು ಮನೆ ಅಂತ. ಏ ಇವ್ರೆ ಇವ್ರೇ ಯಾರು ಹಾಕಿರೋದು ಇದು? ಯಾರು ಹಾಕಿರೋದು ಇದು? ಯಾರು ಹಾಕಿರೋದು? ಯಾರವ್ರು? ಅವರು ನಮ್ ಜೊತೆ ಮಾತಾಡ್ದಕ್ಕೆ ಅವರು. ನೀವು ಅವ್ರ ಪರ್ಮಿಷನ್ ತಗೋಬೇಕಿದ್ದೀನಿ ಹಾಕಕ್ಕೆ ಇಲ್ಲಿ. ಯಾವನ್ರಿ ಅವನು? ಅವನ್ ಯಾರು? ಅವನ್ ಯಾರು ಅವನು ಇಲ್ಲಿಗೆ? ಅವನ್ ಯಾರು ಇಲ್ಲಿಗೆ? ಪಿ ಎಂ ಶಾಸಕರ? ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರ ತಾನೆ ಇಲ್ಲಿ ಪಬ್ಲಿಕ್ ರೋಡ್. ಅವ್ರು ಹೆಂಗ್ ರೈಟ್ಸ್ ಇದೆ ಅದನ್ನ ತೆಗೆದು ಸೈಡ್ಗೆ ಹಾಕೋದಕ್ಕೆ? ಎಲ್ಲಿದೆ ಸೈಡ್ಗೆ ಹಾಕೋದಕ್ಕೆ? ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ? ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕು ಇಲ್ಲಿ? ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವೋ ಇಲ್ಲಿ? ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ? ಅವನ ಮನೆ ಆದ್ರೂ ಒಳಗಡೆ ಅವ್ನ್ ಏನಾದ್ರು ಮಾಡ್ಕೊಳ್ಳಿ ಅಲ್ಲಿ. ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ, ಮನೆ ಒಳಗಡೆ ಕೇಳ್ತಾ ಇದ್ದೀನ ನಾನು? ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್. ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಕ್ಕೆ ಇದು ಜಾಗ ಕೊಟ್ಟಿರೋದು, ಬಿ ಬಿ ಎಂ ಪಿ ಅವ್ರು ಕೊಟ್ಟಿರ್ತಕ್ಕಂಥದ್ದು.